ಗಣೇಶ್ ಪಡಗಾರ್ ಅವರಿಂದ. ಶ್ರೀನಿವಾಸ್ ಅವರಿಂದ ಉತ್ತಮವಾದ ಹೊಡೆತ. ಪಂದ್ಯಾವಳಿಯಲ್ಲಿ ಮೊದಲ ಬಾರಿಗೆ ಎಸೆದಂತ ಕಲ್ಲು ಕಾಯಿಗೆ. ಎರಡನೇ ಎಸೆತ ಮಿರ್ಜಾನ್ನಿಂದ ಬಂದಿರತಕ್ಕಂತ ಶ್ರೀನಿವಾಸ್ ಅವರು ಉತ್ತಮವಾದ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಶ್ರೀನಿವಾಸ್ ಅವರಿಂದ ಮತ್ತೊಮ್ಮೆ ಉತ್ತಮವಾದ ಎಸೆತ. ಕಾಯಿ ಕಲ್ಲಿನ ಎಸೆತ, ಕಾಯಿ ಎತ್ತ. ಸೂಲ್ಗಾಯಿ ಆಟ, ಗೇಲಾಟ ಬರ್ಗಿಯಲ್ಲಿ. ಶ್ರೀನಿವಾಸ್ ಅವರ ಎಸೆದ ಎಸೆತ ಉತ್ತಮವಾದ ಎಸೆತ ಅಂತ ಹೇಳ್ಬೋದು. ಎರಡು ಎಸೆತವನ್ನ ಪೂರೈಸಿದ್ದಾರೆ. ಶ್ರೀನಿವಾಸ್ ಅವರಿಂದ ಉತ್ತಮವಾದ ಹೊಡೆತ. ಪಂದ್ಯಾವಳಿಯಲ್ಲಿ ಮೊದಲ ಬಾರಿಗೆ ಎಸೆದಂತ ಕಲ್ಲು ಕಾಯಿಗೆ. ಎರಡನೇ ಎಸೆತ ಮಿರ್ಜಾನ್ನಿಂದ ಬಂದಿರತಕ್ಕಂತ ಶ್ರೀನಿವಾಸ್ ಅವರು ಉತ್ತಮವಾದ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಶ್ರೀನಿವಾಸ್ ಅವರಿಂದ ಮತ್ತೊಮ್ಮೆ ಉತ್ತಮವಾದ ಎಸೆತ. ಕಾಯಿ ರಮೇಶ್ ನಾಯ್ಕ ಅವರಿಂದ ಎಸೆತ, ಉತ್ತಮ ಎಸೆತ. ಕಾಯಿಯ ಹತ್ತಿರಕ್ಕೆ ರಮೇಶ್ ನಾಯ್ಕ ಎಸೆದ ಕಲ್ಲು. ಉತ್ತಮವಾದ ಎಸೆತ ಅಂತ ಹೇಳ್ಬೋದು. ಮತ್ತೊಮ್ಮೆ ನಾಲ್ಕು ಎಸೆತಗಳನ್ನ ಮುಗಿಸಿದ್ದಾರೆ ರಾಜೇಶ್ ಅವರು. ಇನ್ನು ಎರಡು ಎಸೆತಗಳು ಮಾತ್ರ ಬಾಕಿ. ಉತ್ತಮ ಎಸೆತ. ಸಾಕಷ್ಟು ಪ್ರೇಕ್ಷಕರು ಈ ಒಂದು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡೋದಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತ. ಮತ್ತೊಮ್ಮೆ ಸತೀಶ್ ಅವರು ತಮ್ಮ ಖಾತೆಯನ್ನು ತೆರೆದಿದ್ದಾರೆ. ಮತ್ತೊಮ್ಮೆ ಮೊದಲ ಎಸೆತ ಚ- ಕಲ್ಲಿಗೆ ಕಾಯಿಗೆ ಯಾವುದೇ ಸ್ಪರ್ಶ ಇಲ್ಲ. ಉತ್ತಮವಾದ ಎಸೆತ ಆಗಿತ್ತು. ಸ್ವಲ್ಪದರಲ್ಲಿ ವಿಫಲತೆಯನ್ನ ಕಂಡಿದ್ದಾರೆ. ತನ್ನ ಆರು ಎಸೆತದಲ್ಲಿ ಈಗಾಗಲೇ ಸತೀಶ್ ಅವರು ಎರಡು ಎಸೆತವನ್ನ ಮುಗಿಸಿದರೆ ಇನ್ನು ನಾಲ್ಕು ಎಸೆತಗಳು ಮಾತ್ರ ಬಾಕಿ. ಸತೀಶ್ ಅವರಿಂದ ಎಸೆತ ಇರುವಂತಹ ಎಸೆತ ಉತ್ತಮ ಎಸೆತ ಆಗಿತ್ತು, ಆದರೆ ಯಾವುದೇ ಸ್ಪರ್ಶ ಇಲ್ಲ. ಮತ್ತೊಮ್ಮೆ ಗಣೇಶ್ ಪಡ್ಗಾರ್ ಅವರು ಗುಂಡನ್ನ ಎಸೆಯಲು ಸಿದ್ಧರಾಗಿದ್ದಾರೆ.
ಮತ್ತೊಮ್ಮೆ
ಇವನು ಹಂಗೆ ಮಾಡ್ತಾನ.
ಗಣೇಶ್ ಪಡಗಾರ್ ಅವರಿಂದ ಮತ್ತೊಮ್ಮೆ ಎರಡು ಗುಂಡು ಮಾತ್ರ ಬಾಕಿ. ಕಾಯಿಗೆ ಗುಂಡಿಗೆ ಯಾವುದೇ ಸ್ಪರ್ಶ ಇಲ್ಲ.